Shah Happiness Urgent Care Sai Swasthya Wellness Centre ಲೋಕಾರ್ಪಣೆ ನಂತರ ಮಾತನಾಡಿದ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ಸಂಸ್ಥಾಪಕ ಮಧುಸೂದನ್ ಸಾಯಿ ಅವರು, ಗ್ರಾಮೀಣ ಭಾಗದಲ್ಲಿ ಉಚಿತ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆ ವಿಸ್ತರಿಸುವ ಧ್ಯೇಯದೊಂದಿಗೆ ಈ ಮಹತ್ವದ ಕಾರ್ಯಕ್ಕೆ ಮುಂದಾಗಿದ್ದೇವೆ. ಶ್ರೀ ಸತ್ಯಸಾಯಿ ಬಾಬಾ ಅವರ ಜನ್ಮ ಶತಮಾನೋತ್ಸವದ ಭಾಗವಾಗಿ ಇಂತಹ ಆಧುನಿಕ ವೈದ್ಯಕೀಯ ಸೇವೆಗೆ ಮುಂದಾಗಿದ್ದೇವೆ ಎಂದರು.
ತುಂಬಾ ಉನ್ನತವಾದಂತದ್ದು, ಉನ್ನತ ಮಟ್ಟದ ಒಂದು ಸೇವೆ. ಮತ್ತೆ OPDಗಳಿರುತ್ತೆ, ಎಲ್ಲಿ ನಮ್ಗೆ ಸುಮ್ನೆ ಜನರಲ್ ಕನ್ಸಲ್ಟೇಷನ್ ಎಲ್ಲ ಸಿಕ್ಕುತ್ತೆ. ಆದ್ರೆ ಮಧ್ಯದಲ್ಲಿ ಯಾವ್ದು ಇಲ್ಲ ಅಂತ ಅವ್ರಿಗೆ ಈ ಅರ್ಜೆಂಟ್ ಕೇರ್ ಸೆಂಟರ್ಸ್ ನಾವು ತಯಾರು ಮಾಡ್ತಾ ಇದ್ವಿ. ನಮ್ಮ ಹಾಸ್ಪಿಟಲ್ ಮುದ್ದೇನಹಳ್ಳಿ ಚಿಕ್ಕಬಳ್ಳಾಪುರ್ನಲ್ಲಿ ಒಂದು 650 ಬೆಡ್ ಹಾಸ್ಪಿಟಲ್ ಇನ್ನು ಬರ್ತಾ ಇದೆ. ಅದು ಈ ನವೆಂಬರ್ ನಲ್ಲಿ ಉದ್ಘಾಟನೆ ಆಗುತ್ತೆ. ಇದು ಅದಕ್ಕೆ ಒಂದು ಸಂಬಂಧ ಏನಂದ್ರೆ, ಇಲ್ಲಿಂದ ಪೇಷಂಟ್ಸ್ ಯಾರಿಗೆ ಇನ್ನೂ ಸರ್ವಿಸಸ್ ಏನ್ ಬೇಕು ಅಲ್ಲಿಗೆ ನಾವು ಕರ್ಕೊಂಡು ಹೋಗ್ತೀವಿ. ನಮ್ಮ ಆಂಬ್ಯುಲೆನ್ಸ್ ನಲ್ಲಿ ನಾವು ಕರ್ಕೊಂಡು ಹೋಗ್ತೀವಿ. ಎಲ್ಲ ಉಚಿತವಾಗಿ ಕೊಡ್ತಾ ಇದ್ವಿ. ನಮ್ಮ ಜೊತೆ US ಇಂದ ಶಾ ಹ್ಯಾಪಿನೆಸ್ ಫೌಂಡೇಶನ್ ಅಂತ ಅವ್ರ ಜೊತೆ ನಾವು ಸೇರಿ ಇದು ಮಾಡ್ತಾ ಇದ್ದೀವಿ. ಇದರಿಂದ ಇಲ್ಲಿ ಇರೋ ಜನರಿಗೆ, ಒಂದು 2 ಲಕ್ಷ ಜನರಿಗೆ ತುಂಬಾ ಪ್ರಯೋಜನವಾಗುತ್ತೆ. ಯಾಕೆಂದ್ರೆ ಅವ್ರು ದೂರ ಹಾಸ್ಪಿಟಲ್ ಹೋಗ್ಬೇಕಾಗಿಲ್ಲ. ಫಸ್ಟ್ ಇಲ್ಲಿಗೆ ಬಂದು, ಇಲ್ಲಿ ನಮ್ಮ ಸ್ಪೆಷಲಿಸ್ಟ್ ಕೂಡ ಬರ್ತಾ ಇರ್ತಾರೆ. ಪ್ರತಿ ವಾರ ಸ್ಪೆಷಲಿಸ್ಟ್ ಇಲ್ಲಿಗೆ ಬರ್ತಾರೆ. ENT ಆಗ್ಬೋದು, ಆರ್ಥೋಪೆಡಿಕ್ ಆಗ್ಬೋದು, ಹಾರ್ಟ್ ಸರ್ಜರಿ ಸ್ಪೆಷಲಿಸ್ಟ್ ಆಗ್ಬೋದು. ಇಲ್ಲಿಗೆ ಬಂದು ಗೈನಕಾಲಜಿಸ್ಟ್, ಪೀಡಿಯಾಟ್ರಿಷಿಯನ್ಸ್ ಎಲ್ಲರೂ ಬರ್ತಾರೆ. ಸೊ ಒಂದ್ ದಿವಸ ಅವ್ರ ಕನ್ಸಲ್ಟೇಷನ್ ಇಲ್ಲಿ ಮಾಡ್ತಾರೆ. ಇನ್ನೂ ಬೇಕಾಗಿದ್ರೆ ಅವ್ರಿಗೆ ನಾವು ನಮ್ಮ ಆಂಬ್ಯುಲೆನ್ಸ್ ನಲ್ಲೇ ನಮ್ಮ ಹಾಸ್ಪಿಟಲ್ ನಾವು ಕರ್ಕೊಂಡು ಹೋಗ್ತೀವಿ. ಎಲ್ಲ ಟ್ರೀಟ್ಮೆಂಟ್ ಉಚಿತವಾಗಿ ಅವರಿಗೆ ಮಾಡ್ತೀವಿ.
ಎಮರ್ಜೆನ್ಸಿ ಮತ್ತು ಒಪಿಡಿಗಳ ನಡುವಿನ ವೈದ್ಯಕೀಯ ಸೌಲಭ್ಯ ಇದಾಗಿದೆ. ಬಿಲ್ಲಿಂಗ್ ಕೌಂಟರ್ ಇಲ್ಲದ ಆರೈಕೆ, ಕರುಣೆ ಮತ್ತು ಬದ್ಧತೆಯಿಂದ ರೋಗಿಗಳ ಆರೈಕೆ ಮಾಡಿ ಗುಣಪಡಿಸುವ ದೇವಾಲಯ ಇದು. ಇದು ಕೇವಲ ಆಸ್ಪತ್ರೆಯಲ್ಲ, ಮಾನವೀಯತೆಗೆ ನೀಡಿದ ಭರವಸೆ. ಇಲ್ಲಿ ಎಲ್ಲರಿಗೂ ಉಚಿತ ಆರೋಗ್ಯ ಸಿಗಲಿದೆ. ಆರೋಗ್ಯ ರಕ್ಷಣೆ ಒಂದು ಸವಲತ್ತು ಅಲ್ಲ, ಅದು ಒಂದು ಹಕ್ಕು ಎಂದರು. ದಿನನಿತ್ಯದ ಅನಾರೋಗ್ಯ ಸಮಸ್ಯೆಗಳಿಗೆ ತುರ್ತು ಸೇವೆಗಳು, ಪ್ರಥಮ ಚಿಕಿತ್ಸೆ ಹಾಗೂ ತುರ್ತು ಸಾಮಾನ್ಯ ವೈದ್ಯಕೀಯ ಸೇವೆಗಳು, ಎಕ್ಸ್ರೇ, ಪ್ರಯೋಗಾಲಯ ಹಾಗೂ ಅಪೋಮೆಟ್ರಿ ಘಟಕಗಳು ಸೇರಿದಂತೆ ಡಯಾಗ್ನಾಸ್ಟಿಕ್ ಸೌಲಭ್ಯಗಳು ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ಕಾರ್ಡಿಯಾಲಜಿ ಮತ್ತು ಕಾರ್ಡಿಯೋಥೊರಾಸಿಕ್ ಸರ್ಜಿಕಲ್, ಆರ್ಥೋಪೆಡಿಕ್ಸ್, ಪ್ರಸೂತಿ ಮತ್ತು ಸ್ತ್ರೀರೋಗಶಾಸ್ತ್ರ, general surgery, general medicine, paediatrics, ನೇತ್ರ ವಿಜ್ಞಾನ ಮುಂತಾದ ವಿಭಾಗಗಳ ತಜ್ಞರೊಂದಿಗೆ ವಿಶೇಷ ಸಮಾಲೋಚನೆ ನಡೆಸಿ ಔಷಧಿ ನೀಡಲಾಗುತ್ತದೆ ಎಂದರು. Ganesh R, CTV news, Bagepalli.